ಮಳೆ ಬರ್ತಾ ಇದೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಸ್ವಲ್ಪ ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಾನು ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿ ಕೆಲಸನ ಶುರು ಮಾಡೋದಕ್ಕಿಂತ ಮುಂಚೆ ಸ್ಟವ್ನ ಶೆಲ್ಫ್ನ ಒಂದ್ಸಲ ಕ್ಲೀನ್ ಮಾಡಿಕೊಂಡು ಶುರು ಮಾಡೋದು ಒಂದು ವಾಡಿಕೆ ಅಂತ ಹೇಳ್ಬೋದು. ವಾಡಿಕೆ ಅಂದರೆ ಚಿಕ್ಕದ್ರಿಂದನೂ ಹಾಗೆ ಬಂದಿದೆ, ಅಮ್ಮನೂ ಹಾಗೆ ಮಾಡ್ತಾಯಿದ್ರು, ಹಂಗಾಗಿ ನಾವು ಕೂಡ ಅದೇ ಕೆಲಸ ಮಾಡ್ತಾಯಿದ್ವಿ. ಆದರೆ ರಾತ್ರಿಯೇ ಕ್ಲೀನ್ ಮಾಡಿರ್ತೀವಿ, ಆದ್ರೂ ಒಂದು ಸಲ ಶಾಸ್ತ್ರಕ್ಕೆ ಅಂತನಾದ್ರೂ ಬೆಳಗ್ಗೆ ಒಂದು ಸಲ ನೀಟಾಗಿ ಅವಾಗ ಒಂದು ಸಲ ಮಾಡ್ಕೊಳ್ಳೋದು ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಈಗ ಹೇಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಮೊದಲು ಮಾಡೋ ಕೆಲಸನೇ ಬಂದುಬಿಟ್ಟು ಬಾಗಿಲು ಕಸ ಹೊಡೆದು ರಂಗೋಲಿ ಹಾಕೋದು. ಅದೇ ಥರ ಇದು ಕೂಡ ಡೈಲಿ ಮಾಡೋ ಒಂದು ಡೈಲಿ ರೊಟೀನು ಕೆಲಸ ಅಂತಲೇ ಹೇಳ್ಬೋದು. ಏನು ಗೊತ್ತಾ, ಕೆಲವು ಕೆಲಸಗಳನ್ನ ನಾವು ಯಾರು ಹೇಳ್ಕೊಡ್ಬೇಕು ಅಂತಲೇ ಏನಿಲ್ಲ. ನಾವು ಚಿಕ್ಕದ್ರಿಂದ ಏನನ್ನ ನೋಡ್ತಾ ಇರ್ತೀವೋ ಹಾಗೆ ಅದು ಅಭ್ಯಾಸ ಬಲ, ಅದು ತನ್ನೀಚಿಗೆ ತಾನೇ ಬಂದುಬಿಡುತ್ತೆ. ಹಾಗಾಗಿ ನಾನು ಕೆಲವು ಕೆಲಸಗಳನ್ನೆಲ್ಲ ಚಿಕ್ಕದ್ರಿಂದ ನಮ್ಮಮ್ಮನ ನೋಡ್ಕೊಂಡು ಏನು ಬಂದಿದ್ನೋ ಅದೇ ಥರ ನಾನು ಕೆಲವು ಅಭ್ಯಾಸಗಳನ್ನ ನಾನು ರೂಢಿಸ್ಕೊಂಡಿದ್ದೀನಿ ನನ್ನ ಲೈಫ್ ಸ್ಟೈಲಲ್ಲಿ ಅಂತಲೇ ಹೇಳ್ಬೋದು. ಒಂದು ಹೊಸದು ಕಡಾಯಿ ತೊಗೊಂಡಿದ್ದೆ, ಅಂದರೆ ಬಾಣಲಿ ಬಂದುಬಿಟ್ಟು ಅದ್ರ ಮೇಲೆ ಕ್ಯಾಪ್ ಬರ್ತಲ್ಲ ಆ ಥರದ್ದು ಬೇಕಾಗಿತ್ತು, ಹಾಗಾಗಿ ಅದನ್ನೊಂದು ತೊಗೊಂಡಿದ್ದೆ. ಹಾಗಾಗಿ ಅದನ್ನು ಇವತ್ತು ಓಪನ್ ಮಾಡಿ ಅದರಲ್ಲೇ ತಿಂಡಿನ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತಿನ ತಿಂಡಿ ಬಂದುಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಯಾವಾಗಲೂ ನಾರ್ಮಲಾಗಿ ಪ್ಲೈನ್ ಮಾಡ್ತಾಯಿದ್ದಲ್ವ, ಇವಾಗ ಅದನ್ನೇ ಸ್ವಲ್ಪ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರನೇ ಎಲ್ಲ ಫಸ್ಟು ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಆಮೇಲೆ ನಾರ್ಮಲಾಗಿ ಒಗ್ಗರಣೆ ಹಾಕ್ತೀವಲ್ಲ, ಕಡಲೆಬೇಳೆ, ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಹಂಗಾಗಿ ಇದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಕ್ಯಾರೆಟ್ ಮತ್ತು ಬೀನ್ಸ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಅರಿಶಿನ ಹಾಕ್ಬಿಟ್ಟು ನಾರ್ಮಲ್ ತೆಂಗಿನಕಾಯಿ ತುರಿ ಹಾಗೆ ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಆದರೆ ನಾರ್ಮಲಾಗಿ ನಾವು ತಿಂತೀವಲ್ಲ ಪ್ಲೈನಾಗಿ, ಅದನ್ನು ತಿಂದು ತಿಂದು ನಮಗೆ ಬೋರ್ ಆಗಿದ್ದಾಗ ಈ ಥರ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡೋದ್ರಿಂದ ನಮಗೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಒಂದು, ಅಂದರೆ ಇದು ನಾರ್ಮಲ್ ಟೇಸ್ಟ್ಗಿಂತ ಸ್ವಲ್ಪ ಚೇಂಜ್ ಇರುತ್ತೆ ಅಂತಲೇ ಹೇಳ್ಬೋದು. ಬೇರೆ ತಿಂಡಿಗಳಿಗೆ ಕಂಪೇರ್ ಮಾಡಿದ್ರೆ ಈ ತಿಂಡಿ ಬಂದುಬಿಟ್ಟು ಕ್ವಿಕ್ಕಾಗಿ ಫಾಸ್ಟಾಗಿ ಆಗೋ ತಿಂಡಿ ಅಂತಲೇ ಹೇಳ್ಬೋದು. ಎಲ್ಲರೂ ನಮಗೆ ಅರ್ಜೆಂಟಾಗಿ ಮಾಡಬೇಕು ಅಂದಾಗ ಈ ಥರ ತಿಂಡಿನ ನಾವು ಮಾಡ್ಕೊಬೋದು. ಹಾಗೆ ಹೇಳ್ದೆ ಅಲ್ವ, ಇವತ್ತು ಮಾ ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡೆ ಅಂತ. ಅದಾದಮೇಲೆ ನಾವು ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ಮಧ್ಯಾಹ್ನ ಮೇಲೆ ಹೋಗೋಣ, ನಾನು ಬರ್ತೀನಿ ಅಂದ್ರೆ, ಹಾಗಾಗಿ ಬೆಳಗ್ಗೆ ಹೋಗಲಿಲ್ಲ, ಮಧ್ಯಾಹ್ನನೇ ಹೊರಟ್ವಿ. ಮಧ್ಯಾಹ್ನ ಅಂದರೆ ಸಂಜೆ ಆಗಿತ್ತು, ಆಲ್ಮೋಸ್ಟ್ ನಾಲ್ಕು ಐದು ಗಂಟೆ ಮೇಲೆ ಆಗಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ, ಇದು ಬಂದುಬಿಟ್ಟು ಐವತ್ತೊಂಬತ್ತು ರೂಪಾಯಿ ಅಷ್ಟೇ, ತುಂಬಾ ಚೆನ್ನಾಗಿದೆ ಅಲ್ಲ. ಆನ್ಲೈನಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತಲೇ ಅನ್ನಿಸ್ತು. ಈ ಬಿಸ್ನೆಸ್ ಮಾಡೋರೆಲ್ಲ ಟ್ರಿಕ್ಗಳನ್ನ ಯೂಸ್ ಮಾಡ್ತಾರೆ. ಏನಂದರೆ one ninety nine ninety nine ಅಂದರೆ ಈಗ ನೂರು ರೂಪಾಯಿ ಅನ್ನೋ ಬದಲು ಒಂದು ರೂಪಾಯಿ ಕಮ್ಮಿ ಮಾಡಿಬಿಟ್ಟು ತೊಂಬತ್ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ ಅನ್ನೋ ಬದಲು ಒಂದು ರೂಪಾಯಿ ಕಮ್ಮಿ ಮಾಡಿಬಿಟ್ಟು ನೂರ ತೊಂಬತ್ತು ರೂಪಾಯಿ, ತೊಂಬತ್ತೊಂಬತ್ತು ರೂಪಾಯಿ, ಇದೆಲ್ಲ ಒಂದು ಟೂ ಹಂಡ್ರೆಡ್ ಅನ್ನೋದಕ್ಕಿಂತ one ninety nine ninety nine ಅಂದರೆ ಜನಗಳಿಗೆ ಎಲ್ಲೋ ಒಂಥರ ಮೈಂಡ್ ಅಟ್ರ್ಯಾಕ್ಟ್ ಆಗ್ಬೋದು ಅನ್ನೋ ಒಂದು ಟ್ರಿಕ್ನ ಯೂಸ್ ಮಾಡಿ ಇವರು ಆ ಥರ ಮಾಡ್ತಾರೆ ಅಷ್ಟೇ. ಈಗ ನೂರು ರೂಪಾಯಿ ಅಂದರೆ ತ್ರೀ ಡಿಜಿಟ್ ಅನ್ನೋ ಬದಲು ನೈಂಟಿನ್ ಅಂದರೆ ಟೂ ಡಿಜಿಟ್ ಅಲ್ವಾ ಅಂತ ಒಂದು ಮೈಂಡ್ ಸೆಟ್ ಅದು ನಮಗೆ ಗೊತ್ತಾಗ್ದೇ ನಮಗೆ ಅದು ನಮ್ಮ ಮೈಂಡಲ್ಲಿ ಬಂದುಬಿಡುತ್ತೆ. ಆಮೇಲೆ ಇನ್ನೊಂದು ಟ್ರಿಕ್ ಯೂಸ್ ಏನು ಯೂಸ್ ಮಾಡ್ತಾರೆ ಅಂದರೆ ಬೈ ಒನ್ ಗೆಟ್ ಒನ್ ಅನ್ನೋ ಒಂದು ಆಫರ್ನ ಕೂಡ ಹಾಕ್ತಾರೆ. ಅಂದರೆ ಇಲ್ಲಿ ನೋಡಿದ್ರೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ರೇಟ್ ಪರವಾಗಿಲ್ಲ ಅಂದರೂ ಕೂಡ ನಮಗೆ ಯಾವ ಥರ ಮೈಂಡ್ಸೆಟ್ ಬರುತ್ತೆ ಅಂದರೆ ಬೈ ಒನ್ ಗೆಟ್ ಒನ್ ಅಲ್ವಾ, ಆ್ಯಕ್ಚುಲಿ ನಮಗೆ ಬೇಕಾಗಿರೋದು ಒಂದೇ ವಸ್ತು ಬೇಕಾಗಿರುತ್ತೆ. ಆದರೆ ನಾವು ಬೈ ಒನ್ ಗೆಟ್ ಅಲ್ವಾ ಅಂತ ಅದು ನೆಸೆಸಿಟಿ ಇಲ್ಲ ಅಂದರೂ ಕೂಡ ನಾವು ಎರಡನ್ನು ತೊಗೊತೀವಿ. ಆ ಒಂದು ಟ್ರಿಕ್ ಅವ್ರಿಗೆ ಅಲ್ಲಿ ಕ್ಲಿಕ್ ಆಗುತ್ತೆ. ಆದರೆ ನಮಗೆ ಬೇಕಾಗಿರೋದು ಒಂದೇ, ಬಟ್ ನಾವಲ್ಲೇ ಬೈ ಮಾಡೋದು ಎರಡು ಆಗಿರೋದ್ರಿಂದ ನಮಗೆ ಅಲ್ಲಿ ಸ್ವಲ್ಪ ನಮಗೆ ಬರ್ಡನ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಮಾಲ್ಗಳಲ್ಲಿ ಇನ್ನೊಂದು ಟ್ರಿಕ್ಗಳನ್ನ ಏನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಅಂದರೆ, ಅಂದರೆ ನಮಗೆ ಗೊತ್ತಿಲ್ಲದೇ ನಮ್ಮ ಮೈಂಡ್ಸೆಟ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ, ಇಲ್ಲಿ ಟೂ ಟೈಪ್ಸ್ ಅದು ಕ್ಯಾರಿ ಮಾಡಲಿಕ್ಕೆ ಇಟ್ಟಿರ್ತಾರೆ. ಒಂದು ಬಂದುಬಿಟ್ಟು ಟ್ರಾಲಿ, ಹಾಗೆ ಇನ್ನೊಂದು ಬಂದುಬಿಟ್ಟು ಒಂದು ಬ್ಯಾಸ್ಕೆಟ್ ಇಟ್ಟಿರ್ತಾರೆ ಅಲ್ವಾ. ಸಾಮಾನ್ಯವಾಗಿ ನಾವು ಅಂದರೆ ಜಾಸ್ತಿ ಐಟಮ್ ತೊಗೊಳ್ಳುವಾಗ ಆಬ್ವಿಯಸ್ಲಿ ನಾವು ಟ್ರಾಲಿನ ತೊಗೊಳ್ಳೇಬೇಕಾಗುತ್ತೆ. ಅಂದರೆ ನಮಗೆ ಗೊತ್ತಿರುತ್ತಲ್ವ, ನಾವು ಮನೆಯಲ್ಲೇ ಡಿಸೈಡ್ ಮಾಡ್ಕೊಂಡು ಹೋಗಿರ್ತೀವಿ ನಮಗೆ ಎಷ್ಟು ಐಟಮ್ ಬೇಕು, ನಾವು ಏನು ತರಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾವು ಮನೇಲೇ ಡಿಸೈಡ್ ಮಾಡ್ಕೊಂಡೇ ಹೋಗಿರ್ತೀವಲ್ಲ. ಈಗ ಸುಮ್ಮ ಸುಮ್ಮನೆ ಯಾರು ಸುಮ್ಮನೆ ಸುತ್ತಾಡ್ಕೊಂಡು ಬರೋಣ ಅಂತ ಸಾಮಾನನ್ನು ತರಲಿಕ್ಕೆ ಯಾರೂ ಹೋಗಲ್ಲ ಅಲ್ವಾ. ಹಾಗಾಗಿ ನಮಗೆ ಮುಂಚೆನೇ ಗೊತ್ತಿರುತ್ತೆ. ಹಾಗಾಗಿ ನಾವು ಏನು ತೊಗೊಬೇಕು ಅನ್ನೋದನ್ನು ನಾವು ಮೊದಲು ಡಿಸೈಡ್ ಮಾಡಬೇಕು. ಅಂದರೆ ನಾವು ಜಾಸ್ತಿ ಐಟಮ್ ಬೇಕಂದರೆ ಟ್ರಾಲಿನ ತೊಗೊಬೇಕು. ಹಾಗೇನಿಲ್ಲ ಕಮ್ಮಿ ನಮಗೆ ಐಟಮ್ಗಳನ್ನ ತೊಗೊಳಕ್ಕೆ ಅಂತ ಹೋಗಿದ್ರೆ ನಾವು ಸ್ಟಾರ್ಟಿಂಗಲ್ಲೇ ನಾವು ಬ್ಯಾಸ್ಕೆಟ್ನ ತೊಗೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ಸುಮ್ಮನೆ ನಾವು ತೊಗೊಳ್ಳಿಕ್ಕೆ ಹೋಗಿರೋದು ಸ್ವಲ್ಪ ಐಟಮನ್ನು ಅಂದ್ಕೊಂಡು ಟ್ರಾಲಿ ತೊಗೊಂಡೋದ್ರೆ ನಾವು ಮಾಡೋ ಎಡವಟ್ಟುಗಳು ನಮಗೇನೆ ಗೊತ್ತಾಗೋದಿಲ್ಲ. ಏನಪ್ಪ ಅಂದರೆ ಆ ಟ್ರಾಲಿ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಮಗೆ ಸ್ವಲ್ಪ ಐಟಮ್ಗಳು ಬೇಕಾಗಿರೋದ್ರಿಂದ ನಮಗೆ ಮೈಂಡ್ ಸೆಟ್ಟಿಗೆ ಗೊತ್ತಿಲ್ದೇ ಎಲ್ಲನೂ ಸುಮ್ಮನೆ ತುಂಬ್ಕೊಂಡು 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 ಹೋಗ್ತಾ ಇರ್ತೀವಿ. ಅದು ನಮಗೆ ಗೊತ್ತೇ ಆಗೋದಿಲ್ಲ. ಕೊನೆಗೆ ನೋಡಿದ್ರೆ ಟ್ರಾಲಿ ಫುಲ್ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದೇನಪ್ಪ ಅಂದರೆ, ನಾಗಲೇ ಹೇಳ್ದಂಗೆ ನಮಗೆ ಎಷ್ಟು ಐಟಮ್ ಬೇಕು ಅನ್ನೋದ್ರ ಮೇಲೆ ನಾವು ಅದನ್ನು ತೊಗೊಂಡು ಹೋಗೋದ್ರಿಂದ ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಕಂಪೇರ್ ಮಾಡಿದ್ರೆ ನಾವು ಜೆಂಟ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಂಥ ಲೇಡೀಸ್ಗಳು ಸ್ವಲ್ಪ ಈ ಥರ ತುಂಬ್ಕೊಳ್ಳೋದೇ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಅಂದರೆ ಯಾರ್ಯಾರಿಲ್ಲ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ ಥರ ಮೈಂಡ್ಸೆಟ್ ಯಾರಿಗಿಲ್ಲ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಅದು ಗೊತ್ತಿಲ್ದೇ ನಮಗೆ ಎಲ್ಲನೂ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತೀವಿ. ಅದೇ ಥರ ಇವತ್ತು ನನಗೂ ಕೂಡ ಆಗಿದ್ದು, ಏನೋ ಅಂದ್ಕೊಂಡು ಹೋಗಿದ್ವಿ, ಬಟ್ ಅದೇನೋ ಆಗಿ ಇಷ್ಟು ಬಿಲ್ಲಾಯಿತು ಅಂತ ನೀವೇ ನೋಡ್ಬೋದು. ಕೊನೆಗೆ ನಿಮಗೇ ತೋರಿಸ್ತೀನಿ. ಆ ಥರ ಇದ್ದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಟ್ರಾಲಿಗಳಲ್ಲಿ ಹಾಕ್ಬೇಕಾದ್ರೆ ಸ್ಟಾರ್ಟಿಂಗ್ ನಮಗೆ ಗೊತ್ತಾಗೋದಿಲ್ಲ, ಇಷ್ಟೇ ಐಟಮ್ ಅಲ್ವ ನಾವು ತೊಗೊಂಡಿರೋದು ಪರವಾಗಿಲ್ಲ, ಎಷ್ಟೇ ಐಟಮ್ ಅಲ್ವ ನಾವು ತೊಗೊಂಡಿರೋದು ಪರವಾಗಿಲ್ಲ ಅಂದ್ಕೊಂಡು ಒಂದೊಂದಾಗಿ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಕೊನೆಗೆ ಅಲ್ಲಿ ಬಿಲ್ ಮಾಡಲಿಕ್ಕೆ ಹೋಗ್ತೀವಲ್ವ, ಆವಾಗಲೇ ಗೊತ್ತಾಗ ನಮಗೆ ಅಯ್ಯೋ ಇಷ್ಟೊಂದು ಐಟಮ್ ಆಗಿದೆಯಾ ಅಂತ. ಅದರಲ್ಲೂ ಇಂಥ ಡಿ ಮಾರ್ಟ್ಗಳಿಗೆ ಹೋದಾಗ buy one get one, D Mart ಅಂತಲ್ಲ ಯಾವುದಾದ್ರೂ ಕೂಡ ಈ ಥರ ಬೈ ಒನ್ ಗೆಟ್ ಒನ್ ಅಂತ ಇರೋ ಕಡೆ ಹೋದರೆ ಮುಗೀತು ಅಷ್ಟೇ, ಅಲ್ಲಿ ಹೋಗ್ತಾ ಇರುತ್ತೆ ಬಿಲ್ಗಳು. ಆಮೇಲೆ ಅಲ್ಲಿ ಬಿಲ್ ಕೌಂಟರಿಗೆ ಹೋದಾಗ ಗಂಡಂದಿರು ಅಲ್ಲೇ ಕಣ್ಣಲ್ಲೇ ಗುರಾಯಿಸ್ತಾ ಇರ್ತಾರೆ, ಎಷ್ಟೊಂದು ಬಿಲ್ ಆಗಿದೆಯಲ್ಲ ಅಂತ. ಅವಾಗ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರಬೇಕು ಅಷ್ಟೇ. ಅವ್ರುಗಳಿಗೆ ಮಾತ್ರ ಟೆನ್ಷನ್ ರೈಸ್ ಆಗ್ತಾ ಇರ್ತವೆ, ಅಯ್ಯೋ ಇಷ್ಟೊಂದು ಆಗ್ತಾ ಇದೆಯಾ ಅಂತ. ನಾವಿಲ್ವ ಇವತ್ತು ಒಂದು ಬಂದ್ಬಿಟ್ಟು ದಿನಸಿ ಸೆಕ್ಷನ್ ಅಲ್ದೇ ಕ್ಲಾತ್ ಸೆಕ್ಷನ್ಗೂ ಕೂಡ ಹೋಗಿದ್ವಿ. ಹಂಗಾಗಿ ಸ್ವಲ್ಪ ಬಿಲ್ ಜಾಸ್ತಿ ಆಯ್ತನೋ ಅಂತಲೇ ಹೇಳ್ಬೋದು. ನಾವು ದಿನಸಿ ತೊಗೊಳಕ್ಕೆ ಹೋದ್ರೆ ಸುಮ್ಮನೆ ಹೋಗಿ ದಿನಸಿ ತೊಗೋಬೇಕು, ಬರ್ತಾ ಇರಬೇಕು. ಅದು ಬಿಟ್ಟು ಮತ್ತೆ ನಾವು ಕ್ಲಾತ್ ಸೆಕ್ಷನು, ಆ ಸೆಕ್ಷನು, ಈ ಸೆಕ್ಷನ್ ಅಂತ ಹೋದರೆ ತುಂಬಾ ಹೆವಿ ಆಗುತ್ತೆ, ಅದು ನಮಗೆ ಗೊತ್ತಿಲ್ದೇ ಬಂದ್ಬಿಡುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ನಾವು ಮನೆ ಬಿಟ್ಟಿದ್ದು ಐದು ನಾಲ್ಕೂವರೆ ಐದು ಗಂಟೆ ಇರ್ಬೋದು ಅನಿಸುತ್ತೆ. ಆದರೆ ನಾವು ರಿಟರ್ನ್ ಮನೆಗೆ ಹೋಗಿದ್ದು ಎಷ್ಟು ಗಂಟೆಗೆ ಅಂತ ನಿಮಗೆ ಲಾಸ್ಟಿಗೆ ಹೇಳ್ತೀನಿ. ಅಬ್ಬಾ ಸಾಕಾಗೋಯ್ತು. ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮು ಆಗೋಗಿತ್ತು ನಾನು ಬಿಲ್ಗೆ ಹೋಗೋದ್ರೊಳಗಡೆ.
ನೋಡಿ, ಬಿಲ್ ಸೆಕ್ಷನಲ್ಲಿ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ರೈಸ್ ಆಗ್ತದೆ ಐಟಮ್ ತೊಗೊಂಡಾಗ ತೊಗೊಂಡಾಗೆ. ಒಂಬತ್ತು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಇದೆ. ಅಬ್ಬಾ, ನೋಡಿ ತಲೆ ಚಕ್ಕರ್ ಬಂತು. ಅಂದರೆ ನಾವು ಆ್ಯಕ್ಚುಲಿ ಇಷ್ಟು ಐಟಮ್ ತೊಗೊಳ್ಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಇಲ್ಲಿ ನೋಡಿ, ಇವಾಗ ಹತ್ತು ಸಾವಿರದ ಮುನ್ನೂರ ಏಳ್ನೂರ ಮೂವತ್ತೇಳು ಆಗೋಯ್ತು. ನೋಡ್ತಾ ನೋಡ್ತಾ ಎಂಟ್ರಿ ಮಾಡ್ತಾ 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 ಎಲ್ಲ ಫುಲ್ಲು ರೈಸ್ ಆಗ್ತಾ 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 ಫೈನಲಾಗಿ ಎಷ್ಟು ಬಿಲ್ ಆಯಿತು ನೋಡಿ. ಎಷ್ಟು ಐಟಮ್ಗಳನ್ನ <laughs> ತೊಗೊಂಡಿದ್ದು, ಎರಡು ಟ್ರಾಲಿ ಆಗಿತ್ತು ತುಂಬ.
ಮಳೆ ಬರ್ತಾ ಇದೆ.
ನಮಗೆ ಒಳಗೆ ಇದ್ವಿ ಅಲ್ವಾ, ಗೊತ್ತೇ ಆಗಿಲ್ಲ. ಹೊರಗೆ ಬಂದಾಗಲೇ ಗೊತ್ತಾಗಿದ್ದು ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ ಅಂತ. ಆಮೇಲೆ ಆ ಮಳೆ ಬಂದುಬಿಟ್ಟು ನಿಲ್ಲೇ ಇಲ್ಲ, ತುಂಬಾ ಜೋರಾಗಿ ಬರ್ತಿದೆ. ನಮಗೆ ಮನೆಗೆ ಬರಲಿಕ್ಕೇ ಆಗಲಿಲ್ಲ. ಅಂತೂ ಇಂತೂ ಒದ್ದಾಡಿಕೊಂಡು ಮನೆಗೆ ಬಂದಿದ್ದು ನೀವು ನಂಬ್ತೀರ ಬಿಡ್ತೀರ, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿತ್ತು. ಆ್ಯಕ್ಚುಲಿ ಮಾಲ್ ಕ್ಲೋಸ್ ಮಾಡಿದ್ದೇನೆ ಅವತ್ತು ಮಳೆ ಇದ್ದಿದ್ದ ಕಾರಣದಿಂದ ಒಂಬತ್ತು ಒಂಬತ್ತು ಹತ್ತು ಗಂಟೆಗೆ ಕ್ಲೋಸ್ ಮಾಡಿರು. ಬಟ್ ಕ್ಲೋಸ್ ಆದಮೇಲೂ ಕೂಡ ನಾವು ಮಳೆ ಬರ್ತಾಯಿಂದ ತುಂಬ ಜನ ಅಲ್ಲೇ ವೆಯ್ಟ್ ಮಾಡ್ತಾಯಿರು, ನಾವು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ತೊಗೊಬಂದು ತುಂಬ ದಿನ ಆದಮೇಲೆ ಮತ್ತೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಬನ್ನಿ ಇವಾಗ ಏನೇನು ಐಟಮ್ ತೊಗೊಬಂದಿ ಬನ್ನಿ ಇವಾಗ ಏನೇನು ಐಟಮ್ ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಐಟಮ್ನ ಇದರಲ್ಲಿ ತೊಗೊಂಡಿದ್ದೀನಿ, ಇರೋಷ್ಟನ್ನ ತೋರಿಸ್ತೀನಿ. ಮಿಕ್ಸ್ಚರ್ ತೊಗೊಬಂದೆ, ಅದಾದಮೇಲೆ ಬಿಸ್ಕೆಟು, ಅದಾದಮೇಲೆ ಬಟ್ಟೆಗೆ ಹಾಕ್ಲಿಕ್ಕೆ ಕಂಡೀಷ್ನರು, ಪಾತ್ರೆ ತೊಳಿಲಿಕ್ಕೆ ಡಿಶ್ ವಾಷರು, ಆಮೇಲೆ ಬಟ್ಟೆ ಸೋಪು. ಇದು ಬಂದುಬಿಟ್ಟು ಜೀರಿಗೆ. ಜೀರಿಗೆ ಪ್ಯಾಕೆಟಲ್ಲಿ ತೊಗೊಬಂದರೆ ಅಷ್ಟು ಎಷ್ಟು ಖಾಲಿನೇ ಆಗೋಗ್ಬಿಡುತ್ತೆ ಬೇಗ. ಅದಕ್ಕೋಸ್ಕರನೇ ಸ್ವಲ್ಪ ಈ ಥರ ಹೋಲ್ಸೇಲಾಗಿ ಸಿಗೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಬಂದರೆ ತುಂಬ ದಿನ ಬರುತ್ತೆ. ಹಾಗೆ ಇನ್ನೊಂದು ಸೋಪ್ ತೊಗೊಂಬಂದೆ. ಅದಾದಮೇಲೆ ಚಾಕ್ಲೇಟ್. ಈ ಮ್ಯಾಂಗೋ ಚಾಕ್ಲೇಟ್ ಬಂದ್ಬಿಟ್ಟು ತುಂಬಾ ಇಷ್ಟ ಆಗುತ್ತೆ. ಅಂದರೆ ಈ ಜರ್ನಿ ಮಾಡುವಾಗೆಲ್ಲ ಮ್ಯಾಂಗೋ ಬೈಟ್ ಈ ಚಾಕ್ಲೇಟ್ ತಿಂದರೆ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಹಂಗಾಗೋಸ್ಕರ ಇದೊಂದು ಪ್ಯಾಕೆಟ್ನ ಯಾವಾಗಲೂ ಸಾಮಾನಾಗಿ ಹೋದಾಗೆಲ್ಲ ತೊಗೊಂಬರ್ತೀನಿ. ಅದಾದಮೇಲೆ ಕಬಾಬ್ ಪೌಡರು, ಪೆನ್ಸಿಲ್ ಬಾಕ್ಸು, ಮತ್ತು ಇದು ಶೂ ಪಾಲಿಶು, ಇನ್ನೂ ಸೋಪು. ಇದು ಬಂದ್ಬಿಟ್ಟು ಧೂಪ ಬರುತ್ತಲ್ವ ದೇವರಿಗೆ ಅದು.
ಇದು ಬಂದ್ಬಿಟ್ಟು ಮೇಥಿ ಸೊಪ್ಪು, ಅಂದರೆ ಮೆಂತ್ಯ ಸೊಪ್ಪು ಡ್ರೈ ಬರುತ್ತಲ್ವ ಅದು. ಇದು ಬಂದ್ಬಿಟ್ಟು ಶುಗರು ಪೌಡರು, ಸಾಸಿವೆ ಆ್ಯಂಡ್ ಬಿರಿಯಾನಿ ಮಸಾಲ, ಇನ್ನೊಂದು ಧೂಪ. ಅಂದರೆ ಇದು ಬೈ ಒನ್ ಗೆಟ್ ಒನ್ ಇತ್ತು, ಹಂಗಾಗಿ ಎರಡನ್ನ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಫಿಶ್ ಮಸಾಲ. ಇದು ಬಂದ್ಬಿಟ್ಟು ಅಗಸೆ ಬೀಜ ಅಂದ್ರಲ್ಲ ಅದು, ಅದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು, ಹಂಗಾಗಿ ಎರಡು ಪ್ಯಾಕೆಟ್ ತೊಗೊಬಂದಿದ್ದೀನಿ. ಇದು ಬಂದ್ಬಿಟ್ಟು ಕಬಾಬ್ ಪೌಡರು. ಮೋಸ್ಟ್ಲಿ ಇದು ಬೈ ಒನ್ ಗೆಟ್ ಒನ್ ಇತ್ತು ಅನಿಸುತ್ತೆ. ಹಾಂ, ಮಕ್ಳಿಗೆ ಫೆವಿಕ್ವಿಕ್ಕು, ಲವಂಗ ಪ್ಯಾಕೆಟು, ಚಿಯಾ ಸೀಡ್ಸ್ ಅಲ್ಲ ಸಾರಿ ಅಗಸೆ ಬೀಜ ನಾಲ್ಕು ತೊಗೊಬಂದಿದ್ದೀನಿ. Mostly biryani powder buy one get one ಇತ್ತು ಅನಿಸುತ್ತೆ, ಅದು ಕೂಡ ಎರಡು ತೊಗೊಂಬಂದಿದ್ದೀನಿ. ಇನ್ನೊಂದು ಬಂದುಬಿಟ್ಟು ಗರಂ ಮಸಾಲ, ಮಕ್ಳಿಗೆ ಫೆವಿಕಾಲು. ಇದು ಬಂದುಬಿಟ್ಟು ಕಲರ್ಸ್ ಶಾಂಪು. ಅದು ಬಂದುಬಿಟ್ಟು ಎಲ್ಲೋ, ನೆಕ್ಸ್ಟ್ ಬಂದುಬಿಟ್ಟು ಎಲ್ಲೋ. ಇದು ಬಂದುಬಿಟ್ಟು ಇದೂ ಸಕ್ಕರೆ ಅನಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಮಿರಿಂಡ ಎರಡು ತೊಗೊಂಬಂದಿದ್ದು, ಒಂದನ್ನು ಆಲ್ರೆಡಿ ಅವ್ರು ಫ್ರಿಜ್ಜಿಗೆ ಇಟ್ಟು ಮಕ್ಕಳು ಕುಡಿಕೊಂತ ಇದ್ದಾರೆ. ಇದೊಂದು ಬಾಟಲು, ಬಾಟಲ್ ಎಷ್ಟು ಚೆನ್ನಾಗಿದೆ ನೋಡಿ, ಜಸ್ಟ್ ಟ್ವೆಂಟಿ ಒನ್ ರುಪೀಸ್. ಸ್ವಲ್ಪ ಸ್ಟ್ರಾಂಗ್, ತೀರ ಅಷ್ಟು ಇದು ಅಂತಲೂ ಇಲ್ಲ, ಟ್ವೆಂಟಿ ಒನ್ ರುಪೀಸ್ ತುಂಬಾ ವರ್ತು. ಇನ್ನೊಂದೆಲ್ಲ ಡಿ ಮಾರ್ಟಲ್ಲಿ ಬಾಟಲ್ಗಳೇ ಬೆ ಸ್ವಲ್ಪ ವರ್ತಲ್ಲಿ ತೀರಾ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಕ್ಲಾತ್ ಸೆಕ್ಷನ್. ಇದು ರೆಗ್ಯುಲರ್ ಯೂಸಿಗೆ ನೈಟ್ ಪ್ಯಾಂಟ್ ಥರ. ಇದು ಬಂದುಬಿಟ್ಟು ಅದರಲ್ಲೇ ತ್ರೀ ಫೋರ್ತ್ ಪ್ಯಾಂಟು. ಇದು ಬಂದುಬಿಟ್ಟು ಜೀನ್ಸ್ ಪ್ಯಾಂಟು. ಇನ್ನೇನು ಸಾವಿರ. ಇದು ಒಂದು ಟೀ ಶರ್ಟು ಥರ ಇದೆ. ಅದಾದಮೇಲೆ ನಮ್ಮ ಮಗನಿಗೆ ತ್ರೀ ಫೋರ್ತು ಟೀ ಶರ್ಟು ಅದೇ ಥರ ಸೇಮ್ ಇನ್ನೊಂದು, ಇಲ್ಲ ಇದು ಫುಲ್ ಟೀ ಶರ್ಟ್ ಇದು. ಇದು ಬಂದ್ಬಿಟ್ಟು ಅಗೇನ್ ಆಫ್. ಇದು ಬಂದ್ಬಿಟ್ಟು ಟೀ ಶರ್ಟ್.
ನೆಕ್ಸ್ಟ್ ಇದು ಬಂದುಬಿಟ್ಟು ಕ್ಯಾರಿ ಬ್ಯಾಗು. ಕ್ಯಾರಿ ಬ್ಯಾಗ್ ಇನ್ನೊಂದಿತ್ತು, ಅದು ಆಲ್ರೆಡಿ ತೊಗೊಂಡೋಗಿದ್ದಾರೆ, ತೋರಿಸ್ತೀನಿ ಯಾವಾಗಲಾದ್ರೂ. ನೆಕ್ಸ್ಟ್ ಬಂದುಬಿಟ್ಟು ಸ್ಲಿಪ್ಪರ್ಸ್ ಟೂ ಪೇರ್ ತೊಗೊಂಬಂದೆ. ಇದು ಬಂದುಬಿಟ್ಟು ಟೂ ಫಿಫ್ಟಿ ಅನಿಸುತ್ತೆ, ಟೂ ಫಿಫ್ಟಿ. ಇದು ಬಂದುಬಿಟ್ಟು ತ್ರೀ ಸಿಕ್ಸ್ಟಿ, ತ್ರೀ ಸಿಕ್ಸ್ಟಿನೋ ತ್ರೀ ಏಯ್ಟಿನೋ ಅನಿಸುತ್ತೆ. ಬಿಟ್ಟು ಚಿಕ್ಕ ಚಿಕ್ಕದು ಕೆಚಪ್ ಮಕ್ಕಳು ಸ್ಕೂಲಿಗೆ ಚಪಾತಿ ದೋಸೆಗೆ ಕೇಳ್ತಾರೆ ಅಂತ ಈ ಥರದ್ದು ಕೆಲವು ಪ್ಯಾಕೆಟ್ಸ್ಗಳು ತಂದಿದ್ದೀನಿ ಈ ಥರ. ಅದಾದಮೇಲೆ ಸ್ಯಾಶಸ್ಗಳನ್ನ ತೊಗೊಂಬಂದಿದ್ದೀನಿ, ಅದೆಲ್ಲೋ ಇದೆ. ಇದು ಬಂದುಬಿಟ್ಟು ಒಂದು ಸಾಸಿವೆ, ದಪ್ಪದ ಸಾಸಿವೆ. ಇದು ಬಂದುಬಿಟ್ಟು ಇನ್ನೊಂದು ನಾಟಿ ಸಾಸಿವೆ. ಇದು ಬಂದುಬಿಟ್ಟು ಶಾಯಿ ಜೀರಾ, ಬಿರಿಯಾನಿಗೆಲ್ಲ ಹಾಕ್ತಾರಲ್ವ ಶಾಯಿ ಜೀರಾ.
ಕೆಲವು ಐಟಮ್ನ ತೊಗೊಂಡಿದ್ದೆ ಅನ್ನಲ್ವ, ಅದರಲ್ಲಿ ಬಂದುಬಿಟ್ಟು ಈ ಒಂದು ಗ್ಲಾಸ್, ಈ ಒಂದು ಗ್ಲಾಸನ್ನು ತೊಗೊಂಡು ಯೂಸ್ ಮಾಡ್ತಾಯಿದ್ದೆ. ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಇದ್ರ ರೇಟ್ ಬಂದುಬಿಟ್ಟು ಜಸ್ಟ್ ಸಿಕ್ಸ್ಟಿ ರುಪಿ, ತುಂಬಾ ಚೆನ್ನಾಗಿದೆ ಅರವತ್ತು ರೂಪಾಯಿಗೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಬ್ಯಾಗ್ ಅನ್ನಲ್ಲ, ಅದು ಬಂದುಬಿಟ್ಟು ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ subscribe ಮಾಡಿ. Thank you.